ನಾಡಿನ ಖ್ಯಾತ ವಿದ್ವಾಂಸರಾದ ಹಾಗೂ ಕತೆಗಾರರಾದ ಜಿ ವಿ ಆನಂದಮೂರ್ತಿರವರ ಒಂದು ಕವಿತೆ ಗಾಜಾಪಟ್ಟಿಯಲ್ಲಿ ಕಂಡ ದೃಶ್ಯಗಳು. ಗಾಜಾಪಟ್ಟಿಯಲ್ಲಿ ಕಂಡ ದೃಶ್ಯಗಳು. ದೃಶ್ಯ ಒಂದು. ಎದೆಗೆ ಆತುಕೊಂಡಿರುವ ನನ್ನ ಎಳೆಗೂಸಿಗೆ ಹಾಲುಣಿಸುತ್ತಿರುವೆ. ಎಸೆಯಬೇಡಿ ಬಾಂಬು ಕ್ಷಿಪಣಿಗಳನ್ನು. ಪಕ್ಕದ ಗೋರಿಯ ಒಳಗೆ ಮಲಗಿರುವ ತಾಯಿಯನ್ನು ಕೂಗಿ ಎಬ್ಬಿಸುತ್ತಿದೆ ಅಲ್ಲೊಂದು ತಬ್ಬಲಿ ಕೂಸು ಎದೆಹಾಲಿಗಾಗಿ. ಹಸಿದ ಕೂಸಿಗೂ ಹಾಲುಣಿಸಬೇಕು, ಹಸಿದ ಕೂಸಿಗೂ ಹಾಲುಣಿಸಬೇಕು ನಾನು, ಎಸೆಯಬೇಡಿ ಬಾಂಬು ಕ್ಷಿಪಣಿಗಳನ್ನು. ಮೊಗ್ಗುಗಳು ಅರಳಲು ಕಾದಿರುವ ನಮ್ಮ ಹೂದೋಟಗಳ ಮೇಲೆ ಹರಿಸಬೇಡಿ ಟ್ಯಾಂಕುಗಳನ್ನು. ಒಲುಮೆಯ ಹಾಲುಂಡು ಬೆಳೆದ ಮಗ ಕೇಳಿದ, ಯುದ್ಧವೆಂದರೆ ಬರೀ ಕೊಲ್ಲುವುದಷ್ಟೇನಾ ಅಮ್ಮಿಜಾನ್? ನಿನ್ನೆ ಕೊಂದರು ಅಬ್ಬಜಾನನನ್ನು, ಇಂದು ನನ್ನನ್ನು ಕೊಲ್ಲುತ್ತಾರೆ. ಅಲ್ಲಿಗೆ ಯುದ್ಧ ಮುಗಿದ ಹಾಗೆ ಅಲ್ಲವೇ? ನಾಳೆ ನಿನ್ನನ್ನು ಕೊಲ್ಲುವುದಿಲ್ಲವಲ್ಲ? ದೃಶ್ಯ ಎರಡು. ಕುಸಿದ ಮಸೀದಿಯ ಕೆಳಗೆ ಮೃದುವಾದ ಕೈಯೊಂದು ಸಿಕ್ಕಿತು. ನನಗೆ ಗೊತ್ತು, ಅದು ನನ್ನದೇ ಮಗನ ಕೈ. ಆ ಮೃದು ಕೈಗಳಿಂದಲೇ ನನ್ನ ಕರುಳನ್ನು ತಬ್ಬಿಕೊಂಡು ಅಮ್ಮಿಜಾನ್ ಎಂದು ಹೂಮಳೆಗರೆಯುತ್ತಿದ್ದ. ಹಸಿದಾಗ ಇದೇ ಕೈಗಳಿಂದ ನನ್ನ ಹುಡುಕಿ ಎದೆಹಾಲು ಕುಡಿಯುತ್ತಿದ್ದ. ದೃಶ್ಯ ಮೂರು. ಇಂದು ಕುಸಿದ ದವಾಖಾನೆಯ ಅಡಿಯಲ್ಲಿ ಕೋಮಲವಾದ ಪಾದ ಸಿಕ್ಕಿತು. ಒದ್ದೆಯಾದ ನನ್ನ ಕಣ್ಣು ಹೇಳಿತು, ಅದು ಅವನ ಹೂವಿನಂಥ ಪಾದ. ಇದೇ ಪಾದಗಳು ನನ್ನ ಬಸುರಿಗೆ ಮೆಲ್ಲಗೆ ತಾಗುತ್ತಿದ್ದವು.
ಮುಂಜಾನೆಯ ಎಳೆಬಿಸಿಲಿನ ಶಾಖದ ಅವನ ಪಾದಗಳ ಹಿತದ ಸ್ಪರ್ಶ ನನ್ನ ಒಡಲು ಬಲ್ಲದು. ದೃಶ್ಯ ನಾಲ್ಕು. ನನ್ನ ಎಳೆಗೂಸಿನ ಕಣ್ಣುಗಳು ಉದುರಿ ಬಿದ್ದಿವೆ ಈ ಮಣ್ಣೊಳಗೆ. ನನ್ನ ಬೊಗಸೆಗೆ ಸಿಗಬಹುದು ಎಂದು ಹುಡುಕುತ್ತಿದ್ದೇನೆ. ಅವನ ನದಿಯಂಥ ಕಣ್ಣುಗಳನ್ನು, ಅವನ ಕಣ್ಣುಗಳು ನನ್ನ ಗುರುತಿಸುತ್ತವೆ. ಆ ಕಣ್ಣುಗಳು ಹುಟ್ಟಿದ ಕ್ಷಣವೇ ಮೊದಲು ನೋಡಿದ್ದು ನನ್ನ ಕಣ್ಣುಗಳನ್ನು. ನಗರವೇ ಕಬರಸ್ಥಾನವಾಗಿರುವ ಈ ಮಣ್ಣಿನಲ್ಲಿ ಆ ಕಣ್ಣುಗಳು ಸಿಗುವವರೆಗೂ ನಿಮ್ಮ ಬಂದೂಕಿಗೆ ವಿರಾಮ ಕೊಡಿ. ನೀರ್ಗಲ್ಲಿನಂತೆ ಹಿಮಗಟ್ಟಿದೆ ನಮ್ಮ ದುಃಖ. ನಾಳೆ ಇದೇ ಕಣ್ಣುಗಳು ನಿಮ್ಮ ತಾಯಂದಿರ ಕಣ್ಣುಗಳನ್ನು ಹುಡುಕಲು ನೆರವಾಗುತ್ತವೆ. ದೃಶ್ಯ ಐದು. ಹೂವಾಗಿ ಅರಳಿವೆ ಗುಂಡೇಟಿನಿಂದ ನಮ್ಮ ಗಾಯಗಳು. ನೆತ್ತರಿನಲ್ಲಿ ತೋಯ್ದ ಹೂಗಳನ್ನು ಚಂದ್ರನಿಗೆ ಮುಡಿಸಿ ಹೇಳುತ್ತೇವೆ, ಕರೆದು ತಾ ವಸಂತವನ್ನು ನಮ್ಮ ಗಾಯಗಳು ಮಾಯಲೆಂದು. ಕರೆದು ತಾ ವಸಂತವನ್ನು ನಮ್ಮ ಗಾಯಗಳು ಮಾಯಲೆಂದು. ಕರೆದು ತಾ ಸೂರ್ಯನ ಕಿರಣಗಳನ್ನು ನಮ್ಮ ನಗರ ಬೆಳಗಲೆಂದು. ನಮ್ಮ ನಿಷ್ಕಳಂಕ ಆಕಾಶವನ್ನು, ನೋವು ತುಂಬಿದ ಭೂಮಿಯನ್ನು ಕರುಣೆಯ ಕೈಗಳಿಂದ ರಕ್ಷಿಸಿಕೊಳ್ಳುತ್ತೇವೆ, ಕರುಣೆಯ ಕೈಗಳಿಂದ ರಕ್ಷಿಸಿಕೊಳ್ಳುತ್ತೇವೆ. ಓದಿದವರು ಎನ್ ಆರ್ ತಿಪ್ಪೇಸ್ವಾಮಿ.